ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿರ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಂತೆ. ಸೊ ನಾವು ಬೆಂಗಳೂರಿಗೆ ಬಂದು ಆಲ್ಮೋಸ್ಟ್ ತ್ರೀ ಡೇಸ್ ಆಯಿತು. ತ್ರೀ ಡೇಸಿಂದ ಸ್ವಲ್ಪ ಬ್ಯುಸಿ ಇದ್ವಿ. ಒಂದು ಇವೆಂಟ್ ಇತ್ತು, ಫ್ಯಾಮಿಲಿ ಇವೆಂಟು. ಅದನ್ನೆಲ್ಲ ಮುಗಿಸ್ಕೊಂಡು ಈಗ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ವಿ. ಆ್ಯಂಡ್ ಊರಿಗೆ ಹೋಗೋರೆಲ್ಲ ಹೋದರು. ಇನ್ನೂ ಸ್ವಲ್ಪ ಜನ ಊರಿಂದ ಆ್ಯಕ್ಚುಲಿ ತುಂಬ ಒಟ್ಟು ಇದು ಫಸ್ಟ್ ಟೈಮ್ ಅಂದ್ಕೊಳ್ತೀನಿ ಎಲ್ಲರೂ ಒಟ್ಟಿಗೆ ಬಂದಿದ್ದು. ಸೊ ಕೆಲಸ ಇರೋರೆಲ್ಲ ಹೋದರು, ಇನ್ನು ಮಿಕ್ದವರೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಸ್ಪ್ಲಿಟ್ ಆಗಿದ್ದಾರೆ. ಇವತ್ತು ಎಲ್ಲ ಒಂದೇ ಕಡೆ ಸೇರ್ಕೋತಾ ಇದ್ದೀವಿ. ದೊಡ್ಡ ಮಗ ಲಿಖಿತ್ ಕೂಡ ಅವ್ರ ಜೊತೆ ಅವತ್ತೇ ಹೋಗ್ಬಿಟ್ಟ. ಆ್ಯಕ್ಚುಲಿ ಮಂಡೇ ಇದ್ದಿದ್ದು ಇವೆಂಟು, ಅವನು ಹೋಗಿದ್ದಾನೆ. ಈಗ ನಾನು ಮತ್ತು ಯದುವೀರ್ ಅವರನ್ನು ಜಾಯ್ನ್ ಆಗ್ತಾ ಇದ್ದೀವಿ. ಯದುವೀರ್ ರೆಡಿ? ಎಲ್ಲಿದ್ದಾನೆ ಯದುವೀರ್? ಎಲ್ಲಿದ್ದಾನೆ ಯದುವೀರ್? ಕಾಣಿಸ್ತಾ ಇಲ್ಲ. ಯಾವುದು ಹ್ಯಾಟು ಅದು ಎಲ್ಲ ಹಾಕಬಾರ್ದು, ತೆಗಿ, ಇದೊಂದೇ ಹಾಕೋ. ಯದುವೀರ್ ರೆಡಿ ಇದ್ದಾನೆ. ಸೊ ನಾನು ಯದುವೀರು ಇವಾಗ ಇಬ್ಬರೇ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಬೆಂಗಳೂರಲ್ಲಿ ನಾನು ಯದುವೀರ್ ಜೊತೆ ಹೋಗ್ತಾ ಇರೋದು, ಒಬ್ಬಳೇ ಮೆಟ್ರೋದಲ್ಲಿ. ಅಮ್ಮ ಆಯ್ ಮಾಡು. ನಮ್ಮ ಅಮ್ಮು ಬರಲ್ಲ, ಕರ್ಕೊಂಡು ಹೋಗಲ್ಲ. ಅಮ್ಮ ಆಯ್ ಮಾಡು, ಹಾಯ್ ಮಾಡು, ಹಾಯ್. ಎಸ್ ಫ್ರೆಂಡ್ಸ್, ಬನ್ನಿ ಎಲ್ಲಿಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ಹಾಗೆ ತೋರಿಸ್ತೀನಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇವತ್ತು ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ, ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡ್ತೀನಿ, ಓಕೆನಾ? ಸೊ ಈಗ ಫಸ್ಟು ಹೊರಡ್ಬಿಡ್ತೀನಿ. ಯದುವೀರ್ ಒಬ್ಬನೇ ಇರೋದ್ರಿಂದ, ನಾನು ಯದುವೀರ್ ಇಬ್ಬರೇ ಇರೋದ್ರಿಂದ ಸೊ ಜಾಸ್ತಿ ಏನು ಅಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಈಗ ಹೋಗ್ತಾ ತಗೊಳಕ್ಕೆ ಹೋಗಲ್ಲ. ಯದುವೀರಿಗೆ ಅಲ್ಲಿ ಇಲ್ಲಿ ಬಿಡೋದು ಭಯ. ನಾನು ಒಬ್ಬಳೇ ಇದ್ದೀನಿ, ಫುಲ್ ಕೇರಿಂದ ಕರ್ಕೊಂಡು ಹೋಗ್ಬೇಕು ಅದಕ್ಕೆ. ಆಯಿತಾ ನಿಂದು, ಹೋಗೋಣ? ಸೊ ಓಕೆ, ತಾಳ್ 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 ತಾಳು, ಕವರ್ ತೊಗೊಬರ್ತೀನಿ. ಎಸ್ ಫ್ರೆಂಡ್ಸ್, ನಾನು ಬಂದು ರೀಚ್ ಆದೆ. ಸೊ ಆಂಟಿ ವೆಯ್ಟ್ ಮಾಡ್ತಾಯಿದ್ರು. ಇವರು ಬಂದುಬಿಟ್ಟು ಸುಧಾ ಆಂಟಿ ಅಂತ, ಇವರು ಬೆಂಗಳೂರಲ್ಲಿರೋದು. ನನಗೆ ಐದನೇ ಆಂಟಿ ಆಗ್ತಾರೆ. ಆ್ಯಂಡ್ ಇವರು ಆರನೇವರು, ಇವರು ಸುಜಾತಾ ಆಂಟಿ ಅಂತ. ಇವರು ಬಂದುಬಿಟ್ಟು ಶಿವಮೊಗ್ಗದಲ್ಲಿರೋದು. ಆಲ್ಮೋಸ್ಟ್ ಎಲ್ಲರೂ ಬಂದಿರೋದ್ರಿಂದ ನಾವೆಲ್ಲ ಅಲ್ಲಿ ಇಲ್ಲಿ ನೋಡೋಣ ಅಂತ ನೋಡ್ತಾ ಇದ್ವಿ. ಅದರಲ್ಲಿ ಒಬ್ಬರು ಆಂಟಿ ಬಂದಿರಲಿಲ್ಲ, ಸ್ವಲ್ಪ ಅವ್ರಿಗೆ ಏನೋ ಕೆಲಸ ಇತ್ತು ಅಂತಂದ್ಬಿಟ್ಟು. ಸೊ ಅವ್ರಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾಯಿದ್ರು. ಆ್ಯಂಡ್ ನಮ್ಮ ಚಿಲ್ಲೆ ಪಿಳ್ಳೆಗಳೆಲ್ಲ ಇದ್ದಾರೆ ನೋಡಿ ಇಲ್ಲಿ. ಅಂದರೆ ನಮ್ಮ ಚಿಕ್ಕಮ್ಮನ ಮಕ್ಕಳು ಎಲ್ಲರೂ ಇದ್ದಾರೆ. ನೋಡೋಣ ಯಾರ್ಯಾರಿಗೆ ಫೇಸಿಗೆ ಕ್ಯಾಮ್ರಾ ಸಿಗುತ್ತೆ ಅವ್ರನ್ನೆಲ್ಲ ಇಂಟ್ರಡ್ಯೂಸ್ ಮಾಡಿಸ್ತೀನಿ, ಓಕೆನಾ? ಸೊ ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲ. ಆ್ಯಂಡ್ ಲಿಖಿತ್ ಮೂರು ದಿವಸದಿಂದ ಅವ್ರ ಜೊತೆಗೆ ಇದ್ದಾನೆ, ಮಸ್ತಾಗಿ ಮಜಾ ಮಾಡ್ತಾ ಇದ್ದಾರೆ ಎಲ್ಲ ಸೇರಿಕೊಂಡ್ರೆ. ಹಾಗೆ ಇಸ್ಕಾನಲ್ಲಿ ಇವತ್ತಿನ ಅಷ್ಟೊಂದು ನನಗೆ ತುಂಬ ಜನ ಅಂತ ಏನು ಅನ್ನಿಸ್ತಿರಲಿಲ್ಲ, ಬರ್ತಾಯಿದ್ರು ಜನ. ರಾಮನವಮಿ ಬೇರೆ ಇತ್ತಲ್ಲ, ಹಾಗಾಗ್ಬಿಟ್ಟು ಇದ್ದರೂ ಓಕೆ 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 ಅನ್ನಿಸ್ತು. ಯಾಕಂದರೆ ನಾನು ಲಾಸ್ಟ್ ಟೈಮ್ ಒಂದ್ಸರಿ ವಿಸಿಟ್ ಮಾಡಿದಾಗ ಇಸ್ಕಾನಲ್ಲಿ ತುಂಬಾ ಕ್ರೌಡ್ ಇತ್ತು. ಒಂದೊಂದು ಹೆಜ್ಜೆಗೆ ಕೂಡ ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಹೇಳ್ಕೊಂಡು ಜಪ ಮಾಡ್ಕೊಂಡು ಹೋಗಬೇಕಿತ್ತು. ಬಟ್ ಈ ಸರಿ ಹಾಗೆಲ್ಲ ಇರಲಿಲ್ಲ. ಕ್ರೌಡ್ ಓಕೆ ಓಕೆ ಅಂತ ಅನ್ನಿಸ್ತು ನನಗಷ್ಟೇ. ಯಾವಾಗಲೂ ಹೆಂಗಿರುತ್ತೆ ನಂಗೆ ಗೊತ್ತಿಲ್ಲಲ್ಲ, ಹಾಗಾಗ್ಬಿಟ್ಟು ಅಷ್ಟೇ. ಸೊ ಇವತ್ತು ನಾನು ಡ್ರೆಸ್ ವೇರ್ ಮಾಡಿರೋದು ನಾನು ಶಿವರಾತ್ರಿಗೆ ತೊಗೊಂಡಿದ್ದು. ಸೊ ಅದನ್ನ ಕಲರ್ ಆ್ಯಕ್ಚುಲಾಗಿ ನಾನು ಚೆನ್ನಾಗಿರುತ್ತೋ ಇಲ್ಲೋ ಅಂತ ತೊಗೊಂಡೆ. ಬಟ್ ಆ ಕಲರ್ ಎಲ್ಲರೂ ಸಖತ್ ಇಷ್ಟಪಡ್ತಾ ಇದ್ದಾರಪ್ಪ ಡ್ರೆಸ್. ನೋಡೋಣ ಕಂಪ್ಲೀಟ್ ಸಿಕ್ಕಿದ್ರೆ ಎಲ್ಲಾದರೂ ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ರೆ ತೋರಿಸ್ತೀನಿ. ಆ್ಯಂಡ್ ಇಸ್ಕಾನ್ ಟೆಂಪಲ್ಲು ನಾನು ಏನೋ ಒಂಥರ ನನಗೆ ಸಖತ್ ಅಟ್ರ್ಯಾಕ್ಟ್ ಮಾಡುತ್ತೆ, ಬಂದಾಗೆಲ್ಲ ಹೋಗ್ಬೇಕನ್ನಿಸ್ತಿರುತ್ತೆ, ಬಟ್ ಹೋಗಿಲ್ಲ ಅಷ್ಟೇ.
ಇದು ಸೆಕೆಂಡ್ ಟೈಮ್ ನಾನು ಹೋಗಿರೋದು. ನೋಡಿ ಎಲ್ಲ ನಿಂತ್ಕೊಂಡು ಅಲ್ಲಲ್ಲೇ, ಅಂದರೆ ಮಕ್ಕಳು ಒಂದು ಕಡೆ, ದೊಡ್ಡವ್ರು ಒಂದು ಕಡೆ, ನಾವು ಒಂದು ಕಡೆ, ಈ ಥರ ಎಲ್ಲ ಆಗ್ಬಿಡ್ತೀವಿ ಅಂತಂದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡಿದ್ದೀವಿ. ಹಾಗೆ ಅಲ್ಲಲ್ಲೇ ಒಂದೊಂದು ಗ್ರೂಪ್ ಫೋಟೋ ತಕ್ಕೊಂಡ್ವಿ ಅಷ್ಟೇ. ಅಲ್ಲಿ ಒಳಗಡೆ ಹೋದಾಗಂತೂ ಬಿಡಲ್ಲ ನಮಗೆ ಫೋಟೋಸ್ ತಗೊಳ್ಳೋಕ್ಕೆ. ಇದು ಬಂದುಬಿಟ್ಟು ಒಂದೇ ಒಂದು ಸಣ್ಣದು ಯಾವುದೋ ಪಿಕ್ಕಿತ್ತು ಅಂತ ತೊಗೊಂಡೆ ಅಷ್ಟೇ. ಹಾಗೆಯೇ ಇಸ್ಕಾನ್ ಒಳಗಡೆ ಎಲ್ಲ ಎಷ್ಟೊಂದು ಸೇಲ್ಗೆ ಇಟ್ಟಿರ್ತಾರಲ್ಲ ಆ ಐಟಮ್ಸ್ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಬಂದ್ವಿ. ಚೆನ್ನಾಗಿರುತ್ತೆ. ಬಟ್ ಇಲ್ಲೆಲ್ಲ ಏನೂ ಬೈ ಮಾಡೋಕ್ಕಾಗಲ್ಲ, ಸಖತ್ ಎಕ್ಸ್ಪೆನ್ಸಿವ್ ಅಬ್ವಿಯಸ್ಲಿ ನಿಮಗೆ ಗೊತ್ತಿರುತ್ತೆ. ಬಟ್ ತೊಗೊಳ್ಳೇಬೇಕು ಅನ್ನೋಂಗಿದ್ರೆ ತೊಗೊಬೋದು ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ. ನಾವೇನು ತೊಗೊಳಕ್ಕೆ ಹೋಗಿಲ್ಲ, ಯಾಕಂದರೆ ಎಸ್ ನಾನು ಸಾರಿ ಈ ಥರ ಐಟಮ್ಸ್ ಏನು ತೊಗೊಂಡಿಲ್ಲ. ಬಟ್ ಇಸ್ಕಾನಲ್ಲಿ ಒಂದು ಭಗವದ್ಗೀತೆ ಬುಕ್ ತೊಗೊಂಡೆ, ನಂಗೆ ಸಖತ್ ಇಷ್ಟ ಆಯಿತು. ನನ್ನ ಹತ್ರ ಪುಟ್ಟ ಪುಟ್ಟದಿತ್ತು ಭಗವದ್ಗೀತೆ ಬುಕ್ಕು, ಬುಕ್ಸ್ ಎರಡಿದೆ. ಬಟ್ ನನಗೆ ಇದೊಂಥರ ಚೆನ್ನಾಗಿತ್ತು ಎಕ್ಸ್ಪ್ಲನೇಷನ್ ಎಲ್ಲ ಅಂತಂದ್ಬಿಟ್ಟು ಒಂದು ಭಗವದ್ಗೀತೆ ಬುಕ್ ತೊಗೊಂಡೆ. ತ್ರೀ ಫಿಫ್ಟಿ ರುಪೀಸ್ ಓಕೆ ಕೊಡ್ಬೋದು ಅನ್ನಿಸ್ತು. ಚೆನ್ನಾಗಿದೆ ಬುಕ್ ಕೂಡ. ಸ್ವಲ್ಪ ಸ್ವಲ್ಪ ಓದ್ತಾ ಇದ್ದೀನಿ ಇವಾಗ, ನೋಡೋಣ, ತೋರಿಸ್ತೀನಿ ನಾನು ಯಾವಾಗಾದ್ರು ನೆಕ್ಸ್ಟ್ ವಿಡಿಯೋಸ್ನಲ್ಲಿ. ಹಾಗೆಯೇ ಅಲ್ಲೆಲ್ಲ ವಿಸಿಟ್ ಮಾಡಿಕೊಂಡು ಹೊರಗೆ ಬಂದ್ವಿ. ರಾಮನವಮಿ ಆಗಿದ್ದರಿಂದ ಇಲ್ಲಿ ಪ್ರಸಾದ ಕೂಡ ಇತ್ತು. ಯೂಶ್ವಲಿ ಇಲ್ಲೆಲ್ಲ ಪ್ರಸಾದಕ್ಕೆ ಪೊಂಗಲ್ ಕೊಡ್ತಿದ್ರಲ್ವ, ಖಾರ ಪೊಂಗಲ್ಲು ಏನೋ ಕೊಡ್ತಾಯಿದ್ರು. ಬಟ್ ಈ ಸರಿ ರಾಮನವಮಿ ಇದ್ದಿದ್ದರಿಂದ ಪಾನಕ ಮತ್ತು ಕೋಸಂಬರಿ, ಸೊ ಎಲ್ಲರೂ ಚೆನ್ನಾಗಿ ಅಲ್ಲಿ ವ್ಯೂ ಎಲ್ಲ ನೋಡಿಕೊಂಡು ಈ ಪಾನಕ ಕೋಸಂಬರಿ ತಿನ್ನುವಾಗ ಇದೊಂದು ನಾನು ಕ್ಲಿಪ್ಪಿಂಗ್ನ ತಗೊಂಡಿದ್ದಷ್ಟೇ. ಸೊ ನನ್ನ ಮಕ್ಕಳೆಲ್ಲ ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ರು. ಫೈನಲಿ ನಮ್ಮ ಇಸ್ಕಾನೆಲ್ಲ ನೋಡಿ ಮುಗಿಯೋ ಹೊತ್ತಿಗೆ ನಮಗೆ ಟ್ವೆಲ್ ಟ್ವೆಲ್ ತರ್ಟಿ ಆಯಿತು. ಪಾನಕ ಕೋಸಂಬರಿ ತಿಂದ್ಕೊಂಡು ಎಲ್ಲ ಇಲ್ಲಿ ಕೂತ್ಕೊಂಡಿದ್ವಿ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಎಲ್ಲಿ ಹೋಗೋದು ನೋಡೋಣ ಅಂತಂದ್ಬಿಟ್ಟು. ಹಾಗೆ ಇಲ್ಲಿ ನೋಡ್ತಿರೋದು ರಚನಾ ಅಂತಂದ್ಬಿಟ್ಟು ನಮ್ಮ ಚಿಕ್ಕಮ್ಮನ ಮಗಳು. ನಮ್ಮ ಫ್ಯಾಮಿಲಿಲಿ ಫಸ್ಟ್ ಯೂಟ್ಯೂಬರ್ ಅಂದರೆ ಇವಳೇ ಅನಿಸುತ್ತೆ. I mean videos ಏನು ಅಪ್ಲೋಡ್ ಮಾಡಲ್ಲ. ಈ ಕೋವಿಡ್ ಟೈಮಲ್ಲಿ ಮನೇಲಿ ಇದ್ಲಲ್ಲ, ಪುಟಾಣಿಗಿದ್ಲು ಅವಾಗ ವಿಡಿಯೋಸ್ ಮಾಡಿ ಮಾಡಿ ನಮಗೆಲ್ಲ ಸೆಂಡ್ ಮಾಡ್ತಿದ್ಲು ವಾಟ್ಸಪ್ಪಲ್ಲಿ. ಹಾಗೆ ಹಾಗಾಗಿ ಹಂಗೆ ಇಂಟ್ರೊಡ್ಯೂಸ್ ಮಾಡಿದೆ ಅಷ್ಟೇ. ಆ್ಯಂಡ್ ಅಲ್ಲಿಂದ ನೆಕ್ಸ್ಟು ಒರೈನ್ ಮಾಲಿಗೆ ಬಂದ್ವಿ. ಇಸ್ಕಾನಿಂದ ಒರೈನ್ ಮಾಲ್ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಎಲ್ಲ ಇದೆಯಲ್ಲ, ಹತ್ತಿರ ಕೂಡ ಆಗುತ್ತೆ ಅಂತಂದ್ಬಿಟ್ಟು. ಹಾಗೆ ಮಕ್ಕಳಿಗೆಲ್ಲ ಸ್ವಲ್ಪ ಮಾಲ್ ತೋರಿಸ್ದಂಗೂ ಆಗುತ್ತೆ ಅಂತಂದ್ಬಿಟ್ಟು. ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಬರೋದು ತುಂಬಾ ಅಪರೂಪ. ಅದರಲ್ಲೂ ಈ ಮಕ್ಕಳು ಈ ಏಜಲ್ಲಿ ಸಖತ್ ಎಂಜಾಯ್ ಮಾಡ್ತಾರೆ ಎಲ್ಲ ಒಟ್ಟೊಟ್ಟಿಗೆ ಇದ್ದರೆ. ಹಾಗಾಗಿ ಹಾಲಿಡೇಸಲ್ಲಿ ಆಲ್ಮೋಸ್ಟ್ ಎಲ್ಲರೂ ಒಂದೇ ಕಡೆ ಇರ್ತಾರೆ. ಈಗ ಬೆಂಗಳೂರಲ್ಲಿ ಜಾಯ್ನ್ ಆಗಿದ್ದಾರೆ, ಆಮೇಲೆ ಮತ್ತು ಅಲ್ಲಿಂದ ಇನ್ನೊಂದು ಪ್ಲೇಸಿಗೆ ಹೋಗ್ತಾರೆ, ಹೀಗಾಗುತ್ತೆ. ಸೊ ಹಾಗಾಗಿ ಇವತ್ತು ಮಾಲ್ ವಿಸಿಟ್ ಮಾಡ್ತಾಯಿದ್ದೀವಿ. ನೋಡೋಣ ಇಲ್ಲಿ ಏನೇನು ಮಾಡ್ತಾರೆ ನನ್ನ ಮಕ್ಕಳು ಅಂತ. ಅಬ್ವಿಯಸ್ಲಿ ಏನು ಅಷ್ಟೊಂದು ಏನು ಪರ್ಚೇಸಿಂಗು ಶಾಪಿಂಗ್ ಅಂತ ಏನಿಲ್ಲ, ಮಾಲ್ ತೋರಿಸ್ಕೊಂಡು ಏನಾರ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗೋದು ಅಂತ ಅಷ್ಟೇ ಪ್ಲ್ಯಾನಿಂಗು. ಯಾಕಂದರೆ ಇಷ್ಟು ಜನಕ್ಕೂ ಶಾಪಿಂಗ್ ಅಂತ ಮಾಡ್ಸೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗ್ಬಿಟ್ಟು ಹಾಗೆ ಸ್ವಲ್ಪ ಸುತ್ತಾಡ್ಕೊಂಡು ಅಲ್ಲಿ.
ಫುಡ್ ಕೋರ್ಟಲ್ಲಿ ಐಸ್ ಕ್ರೀಮ್ಸ್ ತಿಂದ್ಕೊಂಡು ಈಗ ಬರ್ಗರ್ ಕಿಂಗ್ ಹತ್ರ ಬಂದ್ವಿ. ಆ್ಯಕ್ಚುಲಿ ಫಸ್ಟ್ ಬರ್ಗರ್ ತಿನ್ನಬೇಕಿತ್ತು, ಅಲ್ಲಿ ಐಸ್ ಕ್ರೀಮ್ ನೋಡಿದ್ವಲ್ಲ, ಹಾಗಾಗಿ ಐಸ್ ಕ್ರೀಮು ಮತ್ತು ಫ್ರೆಂಚ್ ಫ್ರೈಸ್ ಏನೋ ತೊಗೊಂಡ್ರು, ಒಬ್ಬೊಬ್ಬರು ಒಂದೊಂದು ತೊಗೊಂಡಿದ್ರು. ಅದಾದಮೇಲೆ ಇಲ್ಲಿ ಬರ್ಗರ್ ಕಿಂಗಿಗೆ ಬಂದುಬಿಟ್ಟು ಸ್ವಲ್ಪ ಎಲ್ಲರೂ ಒಂದು ಏನಾರು ತಿನ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಬಂದಿದ್ದು ಬರ್ಗರ್ ಕಿಂಗ್ಗೆ. ಎಲ್ಲರೂ ಒಂದೊಂದು ಸಿಂಪಲಾಗಿ ಒಂದೊಂದು ಬರ್ಗರ್ ತಿನ್ಕೊಂಡು ಮನೆಗೆ ಹೋಗೋಣ. ಆಮೇಲೆ ಮನೇಲಿ ನನ್ನ ತಂಗಿ ಏನಾದರೂ ಸ್ಪೆಷಲಾಗಿ ಮಾಡಿರ್ತಾಳೆ ಅಂತ ಗೊತ್ತಿತ್ತು, ಅವಳು ಹೇಳಿದ್ಲು ಇಲ್ಲಿಂದ ಡೈರೆಕ್ಟ್ ನನ್ನ ತಂಗಿ ಮನೆಗೆ ಹೋಗ್ತಿರೋದು, ಸೊ ಏನಾದರೂ ಮಾಡ್ತೀನಿ ಅಂತ ಹೇಳಿದ್ನ, ಸರಿ ಅಲ್ಲಿ ಹೋಗೋಣ ಅಂತಂದ್ಬಿಟ್ಟು ಇಲ್ಲಿ ಬರ್ಗರ್ ತಿಂತಾಯಿದ್ದೀವಿ. ಹಾಗೆ ಜಸ್ಟ್ ಒಂದೊಂದು ಕ್ಲಿಪ್ಪಿಂಗ್ಸ್ನ ತಕ್ಕೊಂಡಿದ್ದೀನಿ. ಇಲ್ಲಿ ನನಗೆ ನಾನು ಆಗಲೇ ಹೇಳ್ದೆ ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತಂದ್ಬಿಟ್ಟು, ಬಟ್ ಆಗಲಿಲ್ಲ, ಎಲ್ಲರದ್ದು ನೀಟಾಗಿ ವಿಡಿಯೋಸ್ ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗ್ಬಿಟ್ಟು. ಆ್ಯಂಡ್ ಇಲ್ಲೆಲ್ಲ ಏನೇನು ಬೇಕು ಏನೇನು ಬೇಡ, ಏನೇನಕ್ಕೆ ಎಷ್ಟಾಗತ್ತೆ, ಈ ಥರ ಎಲ್ಲ ಉಸ್ತುವಾರಿಗಳು ನಮ್ಮ ಲಿಖಿತ್ ತೊಗೊಂಡ್ಬಿಟ್ಟಿದ್ದ. ಸೊ ಅವನಿಗಂತೂ ಎಲ್ಲ ಕಡೆ ತಿರುಗಿ ತಿರುಗಿ ಅಭ್ಯಾಸ ಆಗಿಬಿಟ್ಟಿದೆ, ಹಾಗಾಗಿ ಎಲ್ಲ ವಿಚಾರಿಸ್ಕೊತಾನೆ. ಆ್ಯಂಡ್ ಹಾಗೆ ಇದು ಹಾಯ್ ಮಾಡ್ತಿರೋದು ನಿಶ್ಚಿತ, ಅವನು ಅಕ್ಕನ ಮಗ ಆಗಬೇಕು. ಆ್ಯಂಡ್ ಈ ಕಡೆ ರೆಡ್ ಬ್ಯಾಗ್ ಹಾಕೊಂಡು ಕೂತಿದ್ನಲ್ಲ ಅದು ಯಶು ಅಂತಂದ್ಬಿಟ್ಟು, ಅವ್ನು ನನಗೆ ಚಿಕ್ಕಮ್ಮನ ಮಗ, ತಮ್ಮ ಆಗಬೇಕು. ಆ್ಯಂಡ್ ರಚ್ಚು ಮತ್ತು ಇದು ತನು ಅಕ್ಕನ ಮಗಳು. ಸೊ ಈ ರೀತಿ ಎಲ್ಲರೂ ಟೇಬಲ್ ಆ ಕಡೆ ಈ ಕಡೆ ಆ ಕಡೆ ಕೂತ್ಕೊಂಡು ಹರಡ್ತಾ ಇದ್ವಿ. ಅಂದರೆ ನಮ್ಮ ನಮ್ಮ ಕಂಫರ್ಟ್ ಝೋನ್ಗೆ. ನಾನು ಆಲ್ಮೋಸ್ಟ್ ನಮ್ಮ ಚಿಕ್ಕಮ್ಮರ ಜೊತೆಗೆ ಹರಟೋದು ಜಾಸ್ತಿ, ಹರಟೆ ಹೊಡೆಯೋದು. ಆಮೇಲೆ ನಮ್ಮ ನನ್ನ ಮಕ್ಕಳು ಮತ್ತು ನನ್ನ ಕೊನೆ ಚಿಕ್ಕಮ್ಮನ ಮಗ, ಅಕ್ಕನ ಮಕ್ಕಳು ಅವರೆಲ್ಲ ಒಂದು ಗ್ರೂಪ್ ಆಗ್ತಾರೆ. ನಮ್ಮ ಚಿಕ್ಕಮ್ಮನ ಮಗಳು ಮತ್ತು ಇನ್ನೊಬ್ಳು ಅಕ್ಕನ ಮಗಳು ಅವರೆಲ್ಲ ಒಂದು ಏಜ್ ಇದ್ದಾರೆ, ಅವರೊಂದು ಗ್ರೂಪ್ ಆಗ್ತಾರೆ. ಅಂದರೆ ಏಜ್ ವೈಸ್ ಗ್ರೂಪ್ ಆಗ್ತಾರೆ. ನನಗೆ ಆ್ಯಕ್ಚುಲಿ ನನ್ನ ಜೊತೆ ಇದ್ದಿದ್ದು ಅಂತಂದರೆ ನಮ್ಮ ಅಕ್ಕ ಒಬ್ಬಳು ಇದ್ದಾಳೆ, ಬಟ್ ನಾವೆಲ್ಲ ನಮ್ಮ ಚಿಕ್ಕಮ್ಮಂದ್ರ ಜೊತೆಗೆ ಕಂಫರ್ಟ್. ಸಣ್ಣ ವಯಸ್ಸಿಂದ ನಾವು ಜಾಸ್ತಿ ಚಿಕ್ಕಮ್ಮಂದ್ರ ಜೊತೆಗೆ ಬೆಳೆದಿಂದ ಅವ್ರ ಜೊತೆಗೆ ಕಂಫರ್ಟಬಲ್ ಆಗಿರ್ತೀವಿ, ಅವ್ರ ಜೊತೆಗೆ ಹರಡ್ತೀವಿ. ಅದು ಬಿಟ್ಟರೆ ನಾನು ಮತ್ತು ನಮ್ಮ ದೊಡ್ಡಮ್ಮನ ಮಕ್ಕಳು ಜೊತೆಗೆ ಸೇರಿಕೊಂಡಾಗ ಒಟ್ಟಿಗೆ ಇರ್ತೀವಿ ಅಷ್ಟೇ. ಸೊ ಈಗ ಎಲ್ಲರೂ ಬರ್ಗರ್ನ ಎಂಜಾಯ್ ಮಾಡ್ತಿದ್ವಿ. ಸಿಂಪಲಾಗಿ ಒಂದೊಂದು ವೆಜ್ ಬರ್ಗರ್ನ ತೊಗೊಂಡಿದ್ವಿ. ಅದಾದಮೇಲೆ ಬರ್ಗರೆಲ್ಲ ತಿಂದ್ಕೊಂಡು ನೆಕ್ಸ್ಟು ನಡೀರಪ್ಪ ಹೋಗೋಣ ಇನ್ನೇನು ಅಂತಂದ್ಬಿಟ್ಟು ಹೊರಟ್ವಿ. ಅಲ್ಲಿ ಆ್ಯಕ್ಚುಲಿ ಮಕ್ಕಳಿಗೆ ಇನ್ನೂ ಕೂಡ ಚೆನ್ನಾಗಿ ಸುತ್ತ ಆಸೆ ಇತ್ತು, ಬಟ್ ನಮಗೆ ಭಯ, ಯಾಕಂದರೆ ಒಬ್ಬೊಬ್ಬರು ಆ ಕಡೆ ಈ ಕಡೆ ಆಗಿಬಿಟ್ರೆ ಅಂತಂದ್ಬಿಟ್ಟು. ಎಲ್ಲರಿಗೂ ಇದು ಫಸ್ಟ್ ಟೈಮ್ ಬಂದಿರೋದು ಆ್ಯಕ್ಚುಲಿ. ಅದು ಸ್ವಲ್ಪ ನಮ್ಮ ಲಿಖಿತ್ತು ಮತ್ತು ನಮ್ಮ ಚಿಕ್ಕಮ್ಮನ ಮಗನಿಗೆಲ್ಲ ಗೊತ್ತಾಗುತ್ತೆ, ಬಟ್ ನಮ್ಮ ಅಕ್ಕನ ಮಗ ಸ್ವಲ್ಪ ಸಣ್ಣವನು, ಅವ್ರಿಗಿಂತ ಒಂದು ವರ್ಷ ಎರಡು ವರ್ಷ ಸಣ್ಣವನು, ಅವನಿಗೆ ಅಷ್ಟು ಗೊತ್ತಾಗಲ್ಲ, ಫಸ್ಟ್ ಟೈಮ್ ಬೇರೆ ಬಂದಿರೋದಲ್ಲ, ಹಾಗಾಗಿ ಜಾಸ್ತಿ ಮಕ್ಕಳನ್ನೆಲ್ಲೂ ಬಿಟ್ಟಿಲ್ಲ. ಅದಾದಮೇಲೆ ಈ ಒರೈನ್ ಮಾಲಲ್ಲಿ ಬ್ಯಾಕ್ ಸೈಡಲ್ಲಿ ಬಂದುಬಿಟ್ರೆ ಈ ರೀತಿ ಚೆನ್ನಾಗಿದೆ ವ್ಯೂ ಎಲ್ಲ, ಸಕ್ಕತ್ತಾಗಿದೆ ಬಿಲ್ಡಿಂಗು ಲೇಕ್ ಎಲ್ಲ. ಸೊ ಅಲ್ಲಿ ಬಂದು ಒಂದು fifteen minute to twenty minutes time spend ಮಾಡೋಣ ಅಂತ ನಾನು ಅಲ್ಲಿ ಕರ್ಕೊಂಬಂದೆ, ಇಲ್ಲಿ ಚೆನ್ನಾಗಿದೆ ಬರ್ರಿ ಅಂತಂದ್ಬಿಟ್ಟು. ಈ ಕಡೆ ಬಾ, ದೂರ ನಿಂತ್ಕೋ ನಿಶ್ಚಿತ್, ದೂರ ನಿಂತ್ಕೋ, ನೀನೇನಾರ ಉಲ್ಟಾ ಬಿದ್ದರೆ
ಅಲ್ಲಿಂದೆಲ್ಲ ಡೀಪ್ ಇದೆ.
ಹಾರ್ಬಿಡು ಹಾರ್ಬಿಡು.
ಫುಲ್ ಆಳ ಇದೆ ಅಂತೆ. ಮುಂದೆಲ್ಲ ಫುಲ್ ಆಳ ಇದೆ ಅಂತೆ.
ಹಾಂ ಇಲ್ಲ ನಿಂತ್ಕೊಳ್ರಿ, ಎಲ್ಲ ನಿಂತ್ಕೊಳ್ರಿ ಹಂಗೆ. ಫೇಸ್ ಎಲ್ಲ ಬ್ಲ್ಯಾಕ್ ಬರೋದು ಚೆನ್ನಾಗೇ ಕಾಣಿಸಲ್ಲ, ಶೇಡ್ ಬರುತ್ತೆ.
ಹಾಗೆ ಮಕ್ಕಳೆಲ್ಲ ಈ ವ್ಯೂನ ಸಖತ್ ಎಂಜಾಯ್ ಮಾಡ್ತಾಯಿದ್ರು. ಸೊ ನಾವೆಲ್ಲ ಕೂತ್ಕೊಂಡು ಇಲ್ಲಿ ಸ್ವಲ್ಪ ಅದು ಇದು ಮಾತಾಡ್ತಾ ಕೂತಿದ್ವಿ. ತುಂಬ ಹರಟೆ ಹೊಡೆಯೋಕ್ಕೆ ಏನಂತ ದೊಡ್ಡ ದೊಡ್ಡ ವಿಷಯಗಳಿರಲ್ಲ, ಯಾಕಂದರೆ ಮನೇಲಿ ಹೋದರೆ ಹೇಗೆ ಅಂದರೆ ನಾವೆಲ್ಲ ಒಟ್ಟಿಗೆ ಇದ್ದಾಗ ಹೋಲ್ ನೈಟ್ ಇದ್ದರೆ ಹೋಲ್ ನೈಟ್ ಕೂಡ <laughs> ಮಾತಾಡ್ತಾ ಇರ್ತಾರೆ. ಸೊ ಕೆಲವರಿಗೆ ಅದು ಏನಪ್ಪ ಇದು ಅನ್ನಿಸ್ಬೋದು, ಬರೀ ಮಾತಾಡೋದು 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 ಫುಲ್ ಫ್ಯಾಮಿಲಿ ಸಿಕ್ಕಿದಾಗ. ಇಲ್ಲಿ ಸೇರಿರೋದು ಸ್ವಲ್ಪ ಜನ ಅಷ್ಟೇ, ಇನ್ನೂ ತುಂಬ ಜನ ಆ ಕಡೆ ಈ ಕಡೆ ಇದ್ದಾರೆ. ಬಂದು ಕೆಲವರು ಬೇಗ ಹೋಗ್ಬಿಟ್ರು, ಇನ್ನು ಕೆಲವರಿಗೆ ಒಂದು ಇಬ್ಬರು ಮೂರು ಜನಕ್ಕೆ ಬರೋಕ್ಕಾಗಿಲ್ಲ. ಬಟ್ ಎಲ್ಲ ಸೇರಿದಾಗ ಸಖತ್ತು ಮಜಾ ಇರುತ್ತೆ. ಸೊ ನೋಡೋಣ, ಆ ಥರ ಏನಾದ್ರು ಒಂದು ಇವೆಂಟ್ ಬಂದಾಗ ಮತ್ತೊಂದು ಸರಿ ನಾನು ವಿಡಿಯೋ ಮಾಡ್ತೀನಿ ಎಲ್ಲರ ಜೊತೆಗೆ. ಇವತ್ತು ಕಂಪ್ಲೀಟಾಗಿ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಮತ್ತೊಂದು ಸರಿ ಯಾವಾಗಲಾದರೂ ಫ್ಯಾಮಿಲಿ ಎಲ್ಲ ಸೇರಿದಾಗ ನಾನು ಅದರದ್ದೊಂದು ಸೆಪ್ರೇಟ್ ವಿಡಿಯೋ ಮಾಡ್ತೀನಿ, ಓಕೆನಾ? ಹಾಗೆಯೇ ಮಕ್ಕಳನ್ನೆಲ್ಲ ಕರ್ಕೊಂಡು ಈಗ ಮನೆ ಕಡೆ ಹೊರಟ್ವಿ. ಅಂದರೆ ಇವಾಗ ನಾನು ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ಅಲ್ಲಿ ಸ್ಟೇ ಮಾಡಿಬಿಟ್ಟು ನಾಳೆ ಅವ್ರನ್ನ ಲಾಲ್ಬಾಗಿಗೆ ಕರ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆ್ಯಂಡ್ ನಾವು ಮನೆಗೆ ಬರೋವಾಗ ಮೆಟ್ರೋನಲ್ಲಿ ಮಕ್ಕಳು ಸಖತ್ ಎಂಜಾಯ್ ಮಾಡಿದರು. ಕೆಲವರಿಗೆ ಇದು ಫಸ್ಟ್ ಮೆಟ್ರೋ ಜರ್ನಿ ಆಗಿತ್ತು, ಹಾಗಾಗ್ಬಿಟ್ಟು. ಹಾಗೆಯೇ ಮನೆಗೆ ಬರ್ತಿದ್ದಂಗೆ ನನ್ನ ತಂಗಿ ನೋಡಿ ಗೋಲ್ಗಪ್ಪ ರೆಡಿ ಮಾಡಿ ಇಡ್ತಾ ಇದ್ಲು. ಸೊ ಎಲ್ಲರಿಗೂ ಇವಾಗ ಗೋಲ್ಗಪ್ಪ ಟ್ರೀಟ್.
ಇನ್ನೊಂದು ಯಾವ್ದಾದ್ರು ದೊಡ್ಡ ಪ್ಲೇಟ್ ಕೊಡು.
ಯಶ್ವಿ ಅಮ್ಮ, ಯಶ್ವಿ ಅಮ್ಮ ಕೂತ್ಕೋ, ಸರಿ ಕೂತ್ಕೋ. Yashvi sit, sit properly, sit sit Yashvi sit properly.
ಆ ಪ್ಲೇಟ್ ಕೊಟ್ಬಿಟ್ಟು ದೊಡ್ಡದು ಇಷ್ಟು ಅಗ್ಲದೈತೆ ಅದು ಹಾಕ್ಕೊಡು. ಆಯ್ತೇನೆ, ಫಿಲ್ ಮಾಡೋಣ.
ಹಾಂ ಹಾಂ ಮಾಡು, ಫಿಲ್ ಮಾಡು.
ಈ ಕಡೆ ಇನ್ನೂ ಸ್ಮ್ಯಾಶ್ ಆಗಿಲ್ಲ.
ಯಾವ ಕಡೆ?
ನೋಡು, ಒಂದ್ಸರಿ ಟೇಸ್ಟ್ ನೋಡ್ಬಿಡು, ಏನಾರು ಕಮ್ಮಿ ಇದ್ರೆ ಹಾಕು.
ಆ್ಯಂಡ್ ಗೋಲ್ಗಪ್ಪ ಕೂಡ ಎಲ್ಲರಿಗೂ ಸಫಿಷಿಯೆಂಟಾಗಿ ಆಯಿತು. ಎಲ್ಲ ತಿಂದಮೇಲೆ ಊಟಕ್ಕೆ ಸಿಂಪಲಾಗಿ ಅನ್ನ ಮತ್ತು ಸಾಂಬಾರು ಮಾಡಿದ್ದು. ಮಕ್ಕಳೆಲ್ಲ ನೋಡಿ ಆರಾಮಾಗಿ ಕೂತ್ಕೊಂಡು ತಿಂತಾರೆ. ಒಬ್ಬೊಬ್ಬರೇ ಇದ್ದಾಗ ನಾವೇ ತಿನ್ನಿಸ್ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ, ಬಟ್ ಈ ಥರ ಒಟ್ಟಿಗಿದ್ದಾಗ ಆರಾಮಾಗಿ ತಿಂತಾರೆ, ಏನೂ ತೊಂದರೆನೇ ಇರಲ್ಲ. ಸೊ ಎಸ್ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು please do like, share and subscribe.